ಅಂತ ನಿನ್ ಗಾನ ಕೋರ್ಟಲ್ಲಿ ಹೊಡೆದಿಲ್ಲ ನಾನು, ಹಾವೇರಿ ಕೋರ್ಟಲ್ಲಿ ಬಂದು ಹೊಡಿತೀನಿ ನಿನ್ಗೆ. ಲೋಫರ್, ವಿಡಿಯೋ ಮಾಡಕ್ಕೋ ನಿನ್ಗೆ. ಆಮೇಲೆ ನೋಡ್ಕೊ. ಏಯ್ ಕುಡುಪಲ್ಲಿ, ನಿನ್ನ ಮನೆಗ್ ಬಂದು ಚಪ್ಪಲಿ ತಗೊಂಡ್ ಹೊಡ್ತೀನಿ ನಿನ್ಗೆ. ಮಾತಾ ವಿಡಿಯೋ ಮಾಡಾಕೋ. ಗನ್ಮ್ಯಾನ್ ಕರ್ಕೊಂಬಂದು ನಿನ್ಗೆ ಚಪ್ಪಲಿ ತಗೊಂಡ್ ಹೊಡ್ದಿಲ್ಲ, ನನ್ನ ಹೆಸರು ಬೇರೆ ಇಕ್ಕೋ ಹೋಗುತ್ತೆ. ಹೇ ನಾಗರಾಜ್ ಕುಡುಪಲ್ಲಿ, ಹಾವೇರಿಗೆ ಬಂದು ಹೊಡಿತೀನಿ ನಿನ್ಗೆ. ಕೊಡವ ಕಂಪ್ಲೇಂಟ್ ಬೋಳಿ ನನ್ ಮಗನೇ. ನಿನಗ್ ಬಂದು ರಾತ್ರಿ ಹೊತ್ತು ಹೊಡೆದಿಲ್ಲ, ಹೊಡೆದು ವಿಡಿಯೋ ಮಾಡತ್ತೀನಿ. ನಿನ್ನ ಅಕ್ಕನ್ ಚಪ್ಪಲಿಲಿ ಹೊಡೆದಾಕ್ಬಿಡ್ತೀನಿ ಲೋಫರ್. ನೆಕ್ಸ್ಟ್ ಟೈಮ್ ಮನೆಗೆ ನುಗ್ತೀನಿ. ನನ್ ನಾನು ನನ್ನ ಟೀಮ್ ಮನೆಗೆ ನುಗ್ತೀವಿ. ಏಯ್ ಒಂದು ಎರಡು ಅಲ್ಲೇ ಆಗ್ಬಿಡುತ್ತೆ. ಯೂರಿನ್ ಟಾಯ್ಲೆಟ್ ಮಾಡ್ಸಕಂಟ ಬಿಡಲ್ಲ ನನ್ನ ಮಕ್ಕಳ ನಿಮ್ಗೆ.
ಹದಿನೈದು ದಿನ ಬಿಗ್ ಬಾಸ್ಗೆ ಹೋಗಿ ಬಂದಂತಹ ಜಗದೀಶ್ ಅವರೇ, ನಿಮ್ಮನ್ನ ನೀವು ಏನಂತ ತಿಳ್ಕೊಂಡಿದ್ದೀರಿ? ಸಾಮಾಜಿಕವಾಗಿ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇದ್ದೀರಾ? ರಾಣೆಬೆನ್ನೂರಿನ ನ್ಯಾಯಾಲಯದಲ್ಲಿ ಬಂದು ಅಲ್ಲಿ ಗನ್ಮ್ಯಾನ್ಗಳು ಕರ್ಕೊಂಡು ಬಂದು ನಾಗರಾಜ್ ಕುಡುಪಲಿ ವಕೀಲರ ಮೇಲೆ ಹಲ್ಲೆ ಮಾಡ್ತೇನೆ ನಾನು, ಜೀವ ಬೆದರಿಕೆ ಹಾಕ್ತೀರಾ? ಅದ್ಯಾರ ಯಲಹಂಕ ಗುರು ಅವರಿಗೆ ತಲೆ ಮೇಲೆ ಕಾಲಿಟ್ಬಿಡ್ತೀನಿ, ನೀನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ. ಕೊಡಿಗೆಹಳ್ಳಿ ಮುನೇಗೌಡ್ರ ಏನೋ ರೌಡಿ ಅಲ್ಲಿರೋನ್ ನಾನು, ಕೊಡಿಗೆಹಳ್ಳಿಯಲ್ಲಿ ಮೊದಲನೇ, ಬೆಂಗಳೂರಿನ ಮೊದಲನೇ ರೌಡಿ ಮುನೇಗೌಡ್ರ ಇದ್ದಂಥ ಕೊಡಿಗೆಹಳ್ಳಿಯಲ್ಲಿರುವಂಥವ್ನು ನಾನು. ಏನ್ರಿ ತಿಳ್ಕೊಂಡಿದ್ದೀರಿ ನೀವು? ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದೀರಾ, ದ್ವೇಷವನ್ನು ಹುಟ್ಟಾಕ್ತಾ ಇದ್ದೀರಾ. ನಿಮ್ಮ ವೈಯಕ್ತಿಕ ಏನ್ ಬೇಕಾದರೂ ಇರ್ಬೋದು, ಆದರೆ ಸಮಾಜದಲ್ಲಿ ಯಾಕಿಂತ ದ್ವೇಷವನ್ನು ಹುಟ್ಟಾಕ್ತಾ ಇದ್ದೀರಿ? ನೀವು ಫೇಮಸ್ ಆಗ್ಬೇಕಾ? ಸ್ವಂತ ಶಕ್ತಿಯಿಂದ ಫೇಮಸ್ ಆಗ್ರಿ. ಈ ರೀತಿಯಾಗಿ ಒಂದೊಂದು ದಿವಸ ಒಂದೊಂದು ವಿಚಾರಗಳನ್ನ ಹೇಳ್ಕೊಂಡು ಯಾತಕ್ಕೋಸ್ಕರವಾಗಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತೀರಿ? ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದೀವಿ ನಾವು. ರವಿ ಚನ್ನಣ್ಣನವರ ವಿಚಾರದಲ್ಲಿ ನೀವು ತೆಗೆದುಕೊಂಡಂತಹ ಯಾವುದೋ ಒಂದು ವಿಷಯವನ್ನ ತೆಗೆದುಕೊಂಡಿದ್ದೀರಿ, ಭ್ರಷ್ಟಾಚಾರದ ವಿರುದ್ಧ ಏನೋ ತಗೊಂಡಿದ್ದೀರಿ ಅಂತೇಳಿ ಖುಷಿ ಪಟ್ಟವರು ನಾವು. ಏನೋ ಒಂದು ವ್ಯಕ್ತಿ ಏನೋ ಮಾಡ್ತಾ ಇದ್ದಾರೆ ಅಂತೇಳಿ ವಕೀಲ್ ಸಾಬ್ ಅಂತೇಳಿ ಸೇವ್ ಮಾಡ್ಕೊಂಡಿರುವಂಥವ್ರು ನಾವು. ನೀವು ಮಾಡಿದ್ದೇನ್ರಿ? ಮಾಡ್ತಾ ಇರೋದೇನ್ರಿ? ಫೇಮಸ್ ಆಗ್ಬೇಕು, ನಾನು ಸಿ ಎಂ ಸಿ ಎಂ ಅಭ್ಯರ್ಥಿ, ಸಿ ಸಿ ಎಂ ಆಗ್ಬೇಕಾಗಿರುವಂಥವ್ರು ಹಿಂಗೆಲ್ಲ ಫೇಮಸ್ ಆಗೋದು. ಸಾಮಾಜಿಕವಾಗಿ ಬದ್ಧತೆಯಿಂದ ಕೆಲಸ ಮಾಡಬೇಕು. ಒಂದು ದಿವಸ ದರ್ಶನ್ನ ಹೊಗಳ್ತೀರಿ, ಒಂದ್ ದಿವಸ ದರ್ಶನ್ನ ಬೇಲ್ ಮೇಲೆ ಬೀಳ್ಸ್ಕೊಂಬರ್ತೀವಿ ಅಂತೀರಿ, ಒಂದ್ ದಿವಸ ಟೀಮ್ ರೆಡಿ ಆಗ್ತದೆ ಅಂತೀರಿ, ಒಂದ್ ದಿವಸ ನಮ್ಮ ಲಾಯರ್ ಟೀಮ್ ರೆಡಿ ಆಗುತ್ತೆ ಅಂತೀರಿ, ಒಂದ್ ದಿವಸ ಫ್ರೀಡಂ ಪಾರ್ಕ್ಗೆ ಕರೆ ಕೊಡ್ತೀರಿ, ಮತ್ತೊಂದ್ ದಿವಸ ದರ್ಶನ್ಗೆ ಬೈತೀರಿ, ಅವ್ರ ಅಭಿಮಾನಿಗಳಿಗೆ ಬೈತೀರಿ. ಏನ್ರಿ ಇದು ನಿಮ್ ಕತೆ? ಒಂದಾದ್ರೂ ನಾಗರಾಜ್ ಕುಡುಪಲಿ ಅವರು ವಕೀಲರು, ಅವರು ಸಕಲ ಕಲಾ ವಲ್ಲಭರ್ರಿ. ಒಬ್ಬ ವ್ಯಕ್ತಿ ಆ ನಾಗರಾಜ್ ಕುಡುಪಲಿ ಒಳಗಡೆಗೆ ಒಬ್ಬ ಕಲಾವಿದ ಇದ್ದಾರೆ, ನಾಟಕಗಳನ್ನು ಅಭಿನಯಿಸುವಂತಹ ಕಲಾವಿದ ಇದ್ದಾರೆ, ನಾಟಕಗಳನ್ನು ಪ್ರೋತ್ಸಾಹಿಸ್ತಾ ಇದ್ದಾರೆ. ಅಳಸಿ ಹೋಗುತ್ತಿರುವಂತಹ, ಅಳಿದು ಹೋಗ್ತಾ ಇರುವಂತಹ ಈ ನಾಟಕ ರಂಗವನ್ನ ಉಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು. ಅವ್ರ ಕೈಯಲ್ಲಾದಂತಹ ಸಹಾಯ ಮಾಡ್ತಾ ಇದ್ದಾರೆ.
ಅಂತಹ ಒಬ್ಬ ಕಲಾವಿದನಿಗೆ, ಅಂತಹ ಒಬ್ಬ ಸಕಲ ಕಲಾ ವಲ್ಲಭ ವಕೀಲರಾಗಿ ಯಾವತ್ತಿಗೂ ಸಹ ಸಂತೋಷವಾಗಿ ಜನರನ್ನ ನಗಿಸ್ತಾ ಒಬ್ಬ ಕಲಾವಿದನಾಗಿ ನಾಟಕ ರಂಗದಲ್ಲಿ ತೊಡಗಿಸ್ಕೊಂಡು ಅವರು ತೊಡಗಿಸ್ಕೊಂಡು ಇರುವಂತಹ ವ್ಯಕ್ತಿ ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ, ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರು ಲೆಟ್ರೇಟ್ನಲ್ಲಿ ಬರೆದು ಕಳಿಸಿದ್ದಾರೆ ಬಿಗ್ ಬಾಸ್ಗೆ, ನಾಗರಾಜ್ ಕುಡುಪಲಿ ಅವರು ಸೃಷ್ಟಿ ಮಾಡಿಲ್ಲ, ನಾವು ಸೃಷ್ಟಿ ಮಾಡಿಲ್ಲ. ಬೆಂಗಳೂರಿನ ವಕೀಲರ ಸಂಘದವರು ಲೆಟರ್ ಬಿಗ್ ಬಾಸ್ ಕಳಿಸಿದ್ರಲ್ಲ, ಈ ವ್ಯಕ್ತಿನ ಲಾಯರ್ ಅಲ್ಲ, ಲಾಯರ್ ಅಂತ ಕರಿಬೇಡಿ ಅಂತ ಲೆಟರ್ ಕೊಟ್ಟಾಗ ಅವತ್ತೆಲ್ರಿ ಹೋಗಿದ್ರಿ ನೀವು? ದೆಹಲಿಯ ಬಾರ್ ಕೌನ್ಸಿಲ್ ಅವರು ಲೆಟರ್ ಕಳಿಸಿದ್ರಲ್ರಿ, ಇವರು P U C marks card fake ಆಗಿದೆ ಅಂತೇಳಿ ಲೆಟರ್ ಕಳಿಸಿ ಆ ಲೆಟರ್ ಸೋಷಿಯಲ್ ಮೀಡಿಯಾದಲ್ಲಿ ಬಂತಲ್ಲ, ಯಾಕೆ ದೆಹಲಿಯ ಬಾರ್ ಕೌನ್ಸಿಲ್ ಅವ್ರ ಮೇಲೆ ಯಾಕೆ ಕೇಸ್ ಮಾಡಿಲ್ಲ? ಬೆಂಗಳೂರು ವಕೀಲರ ಸಂಘದವ್ರ ಮೇಲೆ ಯಾಕೆ ಕೇಸ್ ಮಾಡಲಿಲ್ಲ? ಏನೆಲ್ಲ ಮಾತಾಡ್ತೀರಿ? ಏನ್ ನೀವು ಗನ್ ಮ್ಯಾನ್ ಇಟ್ಕೊಂಡ್ಬಿಟ್ಟಿದ್ದೀರಂತೆ, ನೀವು ಗನ್ ಮ್ಯಾನ್ಗಳು ಕರ್ಕೊಂಡ್ಬರ್ತೀರಂತೆ, ಏನ್ ನೀವು ಸಪ್ರೇಟ್ ಆಗಿ ಸಾಮ್ರಾಜ್ಯ ಮಾಡ್ತಾ ಇದ್ದೀರಾ? ಇದು ಪ್ರಜಾಪ್ರಭುತ್ವ ಅಲ್ವಾ ಇದು? ಒಂದಷ್ಟು ಮೀಡಿಯಾಗಳ ಮುಂದೆ ಹೋಗಿ ಆ ಮೀಡಿಯಾಗಳಿಗೆ ತಲೆ ಇಲ್ಲ, ನಿಮ್ಮಂಥವರಿಗೆ ಫೇಮಸ್ ಮಾಡ್ಲಿಕ್ಕೆ ನಿಮ್ಮಂಥವ್ರನ್ನ ಕೂರಿಸ್ಕೊಂಡು ಸಂದರ್ಶನ ಮಾಡ್ತಾರೆ, ಜವಾಬ್ದಾರಿ ಇಲ್ಲ ಅವಕ್ಕೆ. ಅದನ್ನೇ ನಾನು ಫೇಮಸ್ ಆಗ್ಬಿಟ್ಟಿದ್ದೀನಿ ಅಂತ ಇವತ್ತಿನವರೆಗೂ ನಿಮ್ಮ ಜೊತೆನಲ್ಲಿ ಒಂದು ನೂರು ಜನ ಇಲ್ವಲ್ರಿ? ಒಂದು ನೂರು ಜನ ನಾವು ನೋಡಿಲ್ವಲ್ಲ? ಒಂದು ನೂರು ಜನ ಸೇರಿಸಿ ಸಭೆ ಮಾಡಿದ್ದೀರಾ ನೀವು? ಮಾಡಿಲ್ಲ. ನನ್ನ ಹತ್ರ ಅಷ್ಟು ಜನ ಇದ್ದಾರೆ, ಇಷ್ಟು ಜನ ಇದ್ದಾರೆ, ಆಯ್ತು. ಎಕ್ಸ್ ಸಿ ಎಂ ಸಿ ಡಿನ ಪ್ರೊಸೆಸಿಂಗ್ ಆಗ್ತಾ ಇದೆ ಅಂತೇಳಿ ಫೇಸ್ಬುಕ್ ಅಲ್ಲಿ ಹಾಕ್ಬಿಟ್ಟು ಹೋದ್ರಲ್ಲ ಬಿಗ್ ಬಾಸ್ಗೆ, ಇನ್ನೂ ಪ್ರೋಸೆಸಿಂಗ್ ಆಗಿಲ್ವಾ ಸಿ ಡಿ? ಇನ್ನೂ ಪ್ರೋಸೆಸಿಂಗ್ ಆಗಿಲ್ವಾ ಸಿ ಡಿ ಅದು? ಏನೆಲ್ಲ ಮಾತಾಡ್ತೀರಿ? ಇಲ್ಲಿ ಜನರನ್ನ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಸಮಾಜದಲ್ಲಿ ದ್ವೇಷವನ್ನ ಬಿತ್ತಕ್ಕೆ ಹೋಗ್ತಾ ಇದ್ದೀರಿ. ನ್ಯಾಯಾಲಯದಲ್ಲಿ ಬಂದು ಅಲ್ಲಿ ಏನೋ ಗನ್ಮ್ಯಾನ್ಗಳು ಕರ್ಕೊಂಡು ಬಂದು ನಿಮಗೆ ಹೊಡೆಸ್ತೇನೆ, ಕೊಲೆ ಬೆದರಿಕೆ ಆಗ್ತೀನಿ, ಜೀವ ಬೆದರಿಕೆ ಆಗ್ತೀರಿ ಅಂತಂದ್ರೆ ಏನ್ರಿ ಅರ್ಥ ಅದು? ಹಾಗಾದ್ರೆ ನಿಮ್ ಬಗ್ಗೆ ಯಾರು ಮಾತಾಡ್ಲೇಬಾರ್ದಾ? ಏನ್ ನೀವು ದೊಡ್ಡ ಸೆಲೆಬ್ರಿಟಿನಾ ನೀವು? ಒಂದು ವಿಚಾರವನ್ನ ಕೈಗೆತ್ಕೊಂಡ್ರೆ ನಾನು ರಾಜಕಾರಣಿ ಆಗ್ಬೇಕು, ನಾನು ಸಿ ಎಂ ಆಗ್ಬೇಕು ಅಂತಂದ್ರೆ ಅದಕ್ಕೆ ನಾನಾ ತರ ದಾರಿಗಳಿರುತ್ತೆ. ನೀವು ಯಾವ್ಯಾವ ಪಕ್ಷಕ್ಕೆ ಸೇರ್ಕೊಂಡ್ರಿ, ಆಮ್ ಆದ್ಮಿಗೆ ಸೇರ್ಕೊಂಡ್ರಿ, ಮತ್ತೇನೋ ಹೋದ್ರಿ, ಮತ್ತೇನೋ ಮಾಡಿದ್ರಿ, ಕೊನೆಗೆ ಏನಾಯ್ತ್ರಿ? ಒಂದು ಸ್ಥಿಮಿತ ಇರಬೇಕು ಮನಸ್ಸಿಗೆ, ಒಂದು ಮನಸ್ಸಿಗೆ ಸ್ಥಿಮಿತ ಇರಬೇಕು, ಒಂದು ಸ್ಟೆಬಿಲಿಟಿ ಇರಬೇಕು ಏನಾದರೂ ಸಾಧನೆ ಮಾಡಬೇಕು ಅಂತಂದ್ರೆ. ಒಂದಷ್ಟು ಜನ ಟೈಮ್ ಪಾಸ್ಗೆ ನಿಮ್ಮ ವಿಡಿಯೋಗಳನ್ನ ನೋಡ್ತಾರೆ, ಟೈಮ್ ಪಾಸ್ಗೆ, ಅದನ್ನೇ ನಾನು ಮಾಡಿದ್ದೆ ಸರಿ ಅಂತ ಹೋದ್ರೆ. ಆದ್ರೆ ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನ್ಯಾಯಾಲಯವನ್ನ ನಿಂದನೆ ಮಾಡ್ತಾ ಇದ್ದೀರಲ್ಲ ನೀವು. ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀರಿ, ವಕೀಲರ ಸಂಘದ ಚುನಾವಣೆ ನಡೀತಾ ಇದೆ, ವಕೀಲರೆಲ್ಲನೂ ಮೂಗ್ಬೊಟ್ಟು ಹಂಚ್ತಾರೆ, ದುಡ್ಡು ಹಂಚ್ತಾರೆ, ವಕೀಲರೆಲ್ಲ ಕೆಟ್ಟವರು ಅನ್ನೋ ರೀತಿನಲ್ಲಿ ಬಿಂಬಿಸಿ ಮಾತಾಡ್ತೀರಿ.
ಅನ್ನೋ ರೀತಿಯಲ್ಲಿ ಮಾತಾಡ್ತೀರಿ. ಯಾಕೆ ಬೆಂಗಳೂರಿನ ವಕೀಲರ ಸಂಘದವ್ರು ಇವೆಲ್ಲ ನೋಡ್ತಾ ಇಲ್ವಾ? ಹಾಗಾದ್ರೆ ವಕೀಲರುಗಳು ನೀವು ನಿಮ್ಮನ್ನ ನಿಂದಿಸ್ತಾ ಇದ್ರು ಸಹ ನೀವು ಮಾಡ್ತಾ ಇರೋದು ಸರಿ ಅಂತ ಒಪ್ಕೊಳ್ತೀರಾ? ಇದು ನಮ್ಮ ದೇಶದ ದುರಂತ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನ್ಯಾಯಾಂಗಕ್ಕೆ ಏನ್ ಗೌರವ ಕೊಡಬೇಕೋ ಕೊಡ್ತಾ ಇಲ್ಲ, ಶಾಸಕಾಂಗ ಕಾರ್ಯಾಂಗದಲ್ಲಿ ಏನ್ ತಪ್ಪುಗಳು ನಡೀತಾ ಇದೆಯೋ ಅದನ್ನ ಎತ್ತು ತೋರಿಸ್ತಾ ಇಲ್ಲ. ಇಂಥವ್ರನ್ನ, ಇಂತಹ ವ್ಯಕ್ತಿ ಇವತ್ತು ಹೇಳ್ತಾರೆ ಏನೋ ಮಾರ್ಕ್ಸ್ ಕಾರ್ಡುಗಳು ಎಲ್ಲವನ್ನು ಅವ್ರ ಫೇಸ್ಬುಕ್ಕಲ್ಲಿ ಹಾಕೊಂಡಿದ್ದಾರೆ. ಹತ್ತು ವರ್ಷ ಕರ್ನಾಟಕದಲ್ಲಿ ಎಸ್ ಎಸ್ ಎಲ್ ಸಿ ಮಾಡಿರೋರು ಪಿ ಯು ಸಿನ ರಾಜಸ್ಥಾನಲ್ಲಿ ಮಾಡ್ತಾರೆ. ಹತ್ತು ವರ್ಷ ಅವಧಿನಲ್ಲಿ ಪಿ ಯು ಸಿನ ರಾಜಸ್ಥಾನದಲ್ಲಿ ಮಾಡ್ತಾರೆ ಅಂತ ದಾಖಲೆ ಹೇಳುತ್ತೆ. ದೆಹಲಿ ಬಾರ್ ಕೌನ್ಸಿಲ್ ಅವ್ರು ಹೇಳಿರುವಂಥದ್ದು, ಬೆಂಗಳೂರಿನ ವಕೀಲರ ಸಂಘದವ್ರು ಹೇಳ್ತಿರುವಂಥದ್ದು, ಇವರಿಗೆ ನಮ್ಮ ಮೆಂಬರ್ ಅಲ್ಲ ಅಂತ ಹೇಳ್ತಿರುವಂಥದ್ದು. ಇದರ ಬಗ್ಗೆ ಚರ್ಚೆ ಮಾಡಿದ್ರೆ ನಾಗರಾಜ್ ಕುಡುಪಲಿ ಅವರು ಅವ್ರದೇ ಸ್ಟೈಲಲ್ಲಿ ಹೇಳಿದ್ರೆ, ಆ ವ್ಯಕ್ತಿನ ನಿನ್ ಬಂದು ಅಲ್ಲೇ ಕೊಲೆ ಮಾಡ್ತೀನಿ, ಅಲ್ಲೇ ನಿನ್ನನ್ನು ಮುಗಿಸ್ತೀನಿ, ರಾಣೆಬೆನ್ನೂರಿನ ನ್ಯಾಯಾಲಯದಲ್ಲಿ ಬರ್ತೀನಿ, ಈ ರೀತಿಯಾದಂತಹ ಬೆದರಿಕೆಗಳಾಗ್ತೀರಾ? ಗನ್ಮ್ಯಾನ್ಗಳು ಇಟ್ಕೊಂಡ್ಬಿಟ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ ನೀವು? ಇದಲ್ರಿ ಜಗದೀಶ್ ಅವರೇ, ಇದಲ್ಲ. ಸಾಮಾಜಿಕವಾಗಿ ಏನಾದರೂ ಸೇವೆ ಮಾಡ್ತೀನಿ, ನಾನು ತೊಡಗಿಸ್ಕೊಳ್ತೀನಿ, ನಾನು ಸಿ ಎಂ ಆಗಬೇಕು ಅಂತಂದ್ರೆ ಅದಕ್ಕೆ ನಾನಾ ರೀತಿ ದಾರಿ ದಾರಿ ಇದೆ, ನಾನಾ ರೀತಿ ದಾರಿ ಇದೆ. ಲೊಕೇಶನ್ ಕಳಿಸು, ಯಲಹಂಕಕ್ಕೆ ಬರ್ತೀನಿ ನಾನು. ಮುನೇಗೌಡನ ಮುನೇಗೌಡ ಇದ್ದಂಥ ಕೊಡಿಗೆಹಳ್ಳಿ ಇರುವಂಥವ್ರು, ಕೊಡಿಗೆಹಳ್ಳಿಗೂ ಯಲಹಂಕಕ್ಕೆ ಎಷ್ಟು ದೂರ ಆಯ್ತರಿ? ಕೊಡಿಗೆಹಳ್ಳಿಗೂ ಯಲಹಂಕಕ್ಕೆ ಎಷ್ಟು ದೂರ ಇದೆ? ಒಂದು ಐದು ಕಿಲೋಮೀಟರ್ ಇರ್ಬೋದಾ? ಏನಂತ ಮಾತಾಡ್ತೀರ್ರಿ? ಈ ಮೀಡಿಯಾಗಳಿಗೆ ವ್ಯೂಸ್ ಬೇಕು, ಮೀಡಿಯಾಗಳಿಗೆ ಕಮರ್ಷಿಯಲ್ ಬೇಕು, ನಿಮ್ಮಂಥವ್ರನ್ನ ಇಟ್ಕೊಂಡು ಕುತ್ಕೊಂಡು ಫೇಮಸ್ ಮಾಡ್ತಾರೆ. ನಿಜಕ್ಕೂ ಬಹಳ ಖುಷಿ ಪಟ್ಟಿದ್ದೆ, ರವಿ ಚನ್ನಣ್ಣನವರ ವಿಚಾರದಲ್ಲಿ ಈ ವ್ಯಕ್ತಿ ತಗೊಂಡಿದ್ದಾರೆ, ರಮೇಶ್ ಜಾರಕಿಹೊಳಿ ವಿಚಾರದಲ್ಲಿ ಈ ವ್ಯಕ್ತಿ ಏನೋ ಒಂದು ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೆ. ಮಾಡಿದ್ದಾದ್ರೆ ಏನ್ರಿ, ಇವತ್ತಿನವರೆಗೂ ಒಂದು ಪಡೆ ಇದೆ ನಿಮ್ಮ ಜೊತೆನಲ್ಲಿ. ಆ ಟೀಮ್ ರೆಡಿ ಮಾಡ್ತಾ ಇದೆ, ಈ ಟೀಮ್ ರೆಡಿ ಮಾಡ್ತಾ ಇದೆ, ಅಷ್ಟಿದೆ ಇಷ್ಟಿದೆ, ಎಲ್ಲಿದೆ ಎಲ್ಲಿದೆ? ಒಬ್ಬ ಕಲಾವಿದ ನಾಗರಾಜ್ ಕುಡುಪುಲಿಗೆ ನೀವು ಕೊಲೆ ಬೆದರಿಕೆ ಹಾಕ್ತೀರಿ, ಜೀವ ಬೆದರಿಕೆ ಹಾಕ್ತೀರಿ, ಅವ್ರ್ಯಾರ ಗುರು ಅನ್ನೋನು ಅವ್ರಿಗೆ ಕ ಕೊಲೆ ಬೆದರಿಕೆ ಹಾಕ್ತೀರಿ, ಯಾರು ಕೇಳೋರಿಲ್ಲ ಅಂತ ತಿಳ್ಕೊಂಡಿದ್ದೀರಾ ನೀವು? ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡಬೇಡಿ, ಸಮಾಜದಲ್ಲಿ ದ್ವೇಷವನ್ನು ಹುಟ್ಟು ಹಾಕಬೇಡಿ. ಯಾವುದೇ ವ್ಯಕ್ತಿ ಆಗಿರಲಿ, ಯಾವುದೇ ವಿಚಾರ ಆಗಿರಲಿ, ನೀವು ಚರ್ಚೆ ಮಾಡ್ಬೇಕಾ? ನಾಗರಾಜ್ ಕುಡುಪಲ್ಲಿ ಅವ್ರು ಹೇಳಿದ್ರು, ನಿನ್ನ ಹೋರಾಟವನ್ನ ಗಮನಿಸಿ ನಿನ್ನನ್ನು ನಮ್ಮ ಮನೆಗೆ ಕರ್ಕೊಂಡು ಬಂದು ನಮ್ಮ ಅಕ್ಕನ ಮನೆಯಲ್ಲಿ ಕುತ್ಕೊಂಡು ನೀನು ಉಪ್ಪಿಟ್ಟು ತಿಂದು ಹೋಗಿದೀಯಾ, ನನ್ನನ್ನೇ ಅಕ್ಕನಂತೀಯಲ್ಲ ನೀನು ಅಂತ. ಅವ್ರ ಮನೆಯಲ್ಲಿ, ಅವ್ರ ಅಕ್ಕನ ಮನೆಯಲ್ಲಿ ಕುತ್ಕೊಂಡು ಉಪ್ಪಿಟ್ಟು ತಿಂದು ಹೋಗಿದ್ದಂತಹ ಜಗದೀಶ್ ಇವತ್ತು ನಾಗರಾಜ್ ಕುಡುಪಲಿಗೆ ನಿನ್ನ ಅಕ್ಕನಂತ ಬೈತಾರೆ, ಆ ಗುರುಗೆ ನಿಮ್ಮ ಅವನ್ನ ನಿನ್ನ ಅಯ್ಯನ್ನಂತ ಬೈತಾರೆ. ಏನ್ರಿ ಪದ ಬಳಕೆ ಇವೆಲ್ಲಾನು? ಏನ್ ಪದ ಬಳಕೆ ಇವೆಲ್ಲಾನು? ಯಾರು ಹೇಳೋರು ಕೇಳೋರು ಯಾರು ಇಲ್ವಾ ನಿಮ್ಗೆ?
ಮಾನವನಾಗಿ ಅಂತಾರೆ, ಏನಾದ್ರೂ ಆಗು, ಮೊದಲು ಮಾನವನಾಗು ಅಂತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಗೌರವ ಕೊಡಬೇಕು. ನ್ಯಾಯಾಲಯಗಳನ್ನ ನಾನೊಬ್ಬ ವಕೀಲ ಅಂತ ಹೇಳ್ಕೊಳ್ತೀರಿ, ವಕೀಲರುಗಳನ್ನ ಈ ರೀತಿಯಾಗಿ ವಿಡಿಯೋಗಳನ್ನ ಮಾಡಿ ಅವರನ್ನ ಬೈತೀರಿ. ಹಿಂದೆ ರವಿ ಚನ್ನಣ್ಣವರ ವಿಚಾರದಲ್ಲಿ ನಿಮಗೆ ಬೆಂಬಲಿಸಿದಂತ ಅಷ್ಟು ಜನ ಬಂದು ಬೆಂಬಲಿಸಿದ್ರಲ್ಲ, ಯಾಕೆ ಬೆಂಬಲಿಸಿದ್ರು ಗೊತ್ತಾ? ಈ ವ್ಯಕ್ತಿ ಏನೋ ಕ್ರಾಂತಿ ಮಾಡ್ತಾನೆ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಈ ವ್ಯಕ್ತಿ ಜೊತೆಗೆ ಇರಬೇಕು ಅಂತ ಅಷ್ಟು ಜನ ಬಂದ್ರಲ್ಲ. ನ್ಯಾಯಾಲಯದಲ್ಲಿ ಏನೇನಾಯ್ತೋ ಗೊತ್ತು, ಇನ್ನೂ ಪಾಠ ಕಲ್ತಿಲ್ಲಲ್ಲ. ಇದು ನೀವು ಮುಖ್ಯಮಂತ್ರಿ ಆಗ್ಬೇಕಾ? ಮೊದಲು ಯಲಹಂಕ ವಿಧಾನಸಭಾ ಕ್ಷೇತ್ರ ಜನರಲ್ ಕ್ಷೇತ್ರ ಅಲ್ವಾ ಅದು? ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಡಿಗೆಹಳ್ಳಿ, ಕೊಡಿಗೆಹಳ್ಳಿ ಎಲ್ಲಿ ಬರುತ್ತೆ ನಿಮ್ದು? ಬ್ಯಾಟರಾಯನಪುರ ಬರ್ಬೋದು, ಬ್ಯಾಟರಾಯನಪುರ ಅಥವಾ ಯಲಹಂಕ ಬರುತ್ತೆ ಅನ್ಕೊಂತೀನಿ. ಅಲ್ಲಿ ಬ್ಯಾಟರಾಯನಪುರ ಕೃಷ್ಣ ಬೈರೇಗೌಡರು ಇದಾರಲ್ಲ, ಅದು ಬ್ಯಾಟರಾಯನಪುರಕ್ಕೆ ಏನಾದರೂ ಬಂದ್ರೆ, ಅಥವಾ Yelahanka S R Vishwanath M L A ಇದಾರಲ್ಲ, B J P M L A ಇದಾರಲ್ಲ, ಅಲ್ಲಿ ನೀವು ಫಸ್ಟು ವಿಧಾನಸಭಾ ಕ್ಷೇತ್ರದ ಒಳಗಡೆ ಹೋಗಿ ಅಲ್ಲಿ ಎಷ್ಟು ಜನ ಮತದಾರರಿದ್ದಾರೆ, ನಾನು ಮತದಾರರ ಹತ್ರ ಹೋಗ್ಬೇಕು ಅಂತೇಳಿ ಫಸ್ಟು ನೀವು ಎಮ್ ಎಲ್ ಎ ಆಗೋದಕ್ಕೆ ಏನೇನು ಬೇಕೋ ಅದನ್ನ ಪ್ರಯತ್ನ ಮಾಡಿ. ಮತದಾರರ ಪಟ್ಟಿ ತಗೊಂಬನ್ನಿ, ಮತದಾರರ ಹತ್ರ ಹೋಗಿ ನಾನು ಎಮ್ ಎಲ್ ಎ ಆಗ್ತೀನಿ ಅಂತ ಹೇಳ್ರಿ, ಆಮೇಲೆ ಮುಖ್ಯಮಂತ್ರಿ ಆಗಿರಂತೆ. ಅದು ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಸೋಷಿಯಲ್ ಮೀಡಿಯಾ ಒಂದು ಮೀಡಿಯಾ ಆಗಿ ತಗೊಳ್ಬೇಕ್ರಿ, ಒಳ್ಳೆತನ ಬಿಂಬಿಸ್ಬೇಕು, ಈ ರೀತಿ ಮಾಡಬಾರ್ದು. ಸ್ನೇಹಿತರೆ, ನಿಜಕ್ಕೂ ಈ ವ್ಯಕ್ತಿಯ ನಡವಳಿಕೆಗಳು, ಈ ವ್ಯಕ್ತಿಯ ಮಾತುಗಳನ್ನ ಕೇಳಿದಾಗ ನಿಜಕ್ಕೂ ಬೇಜಾರಾಯ್ತು. ಈ ವ್ಯಕ್ತಿ ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ, ನಾನು ಗನ್ಮ್ಯಾನ್ ಇದೆ, ನಾನು ಕೋಟ್ಯಾಧಿಪತಿ, ನಾನು ನನ್ಗೆ ಅಷ್ಟು ಸಾವಿರ ಕೋಟಿ ಇದೆ, ಇಷ್ಟು ಸಾವಿರ ಕೋಟಿ ಇದೆ. ಬಿಡದಿಯ ಇನೋವೇಟಿವ್ ಫಿಲಂ ಸಿಟಿಯಿಂದ ಇವರು ಕೊಡಿಗೆಹಳ್ಳಿ ಬರೋದಕ್ಕೆ ಹೆಲಿಕಾಪ್ಟರ್ ತಗೊಂಬರ್ತೀನಿ ಅಂತಂದವ್ರು ಇವರು. ಈ ರೀತಿ ಆ ಹೆಲಿಕಾಪ್ಟರ್ ಸ್ಥಳಕ್ಕೆ ಒಬ್ಬ ಯಾರೋ ಯೂಟ್ಯೂಬರ್ ಹೋಗಿ ಅದನ್ನ ವೀಕ್ಷಣೆ ಮಾಡ್ಕೊಂಡ್ ಬಂದಿರುವಂಥದ್ದು. ಎಲ್ಲವೂ ಬರೀ ಸುಳ್ಳು ಹೇಳ್ಕೊಂಡು ಬೊಗಳೆ ಬಿಡ್ತಿದ್ರೆ ಯಾರೂ ನಂಬಲ್ಲ ರೀ. ಸತ್ಯ ಯಾವತ್ತಿದ್ರೂ ಕೊನೆಗೆ ಗೆಲ್ಲುತ್ತೆ. ಸುಳ್ಳು ಆ ತತ್ಕಾಲಕ್ಕೆ ಮಾತ್ರ ನಿಮ್ಗೆ ಖುಷಿ ಕೊಡುತ್ತೆ, ಕೊನೆಗೆ ಕೈ ಕೊಟ್ಬಿಡುತ್ತೆ ಸುಳ್ಳು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.